ಅಂತ ಹೇಳ್ಕೊಳ್ಳೋಷ್ಟು ಇದ್ದಿಲ್ಲ. ತುಂಬ ಚೆನ್ನಾಗಿ ಮೆಸೇಜು, ಒಳ್ಳೆ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಒಂದು ಒಳ್ಳೆ ಡ್ಯಾನ್ಸ್ ಇದೆ, ಒಂದು ಒಳ್ಳೆ ಫೈಟ್ ಇದೆ, ಎಲ್ಲ ಚೆನ್ನಾಗಿ, ಎಲ್ಲ ತುಂಬ ಚೆನ್ನಾಗಿದೆ. ಮೇಯ್ನ್ ಏನಂದರೆ ಲೇಡೀಸ್ ಬರಬೇಕು. ಲೇಡೀಸ್ ಬಂದು ಪಿಕ್ಚರ್ ಕಚ್ಕೊಬಿಟ್ರೆ ತುಂಬ 50 ದಿನ ಅಂತ ಗ್ಯಾರಂಟಿನೇ. ಒಂದರಲ್ಲಿ ಶಿವಣ್ಣ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಪ್ರಭುದೇವ್ ತುಂಬ ಚೆನ್ನಾಗಿದೆ. ಪ್ರಭುದೇವ್ ಇದು ಮೂರನೇ ಪಿಕ್ಚರ್ ಕನ್ನಡದಲ್ಲಿ ಮಾಡ್ತಾ ಇರೋದು. ತುಂಬ ಚೆನ್ನಾಗಿದೆ ಪಿಕ್ಚರ್ ಮಾಡ್ತಾ. ಒಳ್ಳೆ ಸ್ಟೋರಿ ಇದೆ, ಒಳ್ಳೆ ಕತೆ ಇದೆ. ಎಲ್ಲ ಎಲ್ಲ ಏನು ಮೇನ್ ಮೆಸೇಜ್ ಅಂದರೆ ನೀರು. ಇವಾಗ ನಾವು ಇವತ್ತಿನ ಇದರಲ್ಲಿ ಯಾವ ಥರ ನೀರು ಉಳಿಸ್ಬೇಕು ಅಂದ್ಬಿಟ್ಟು ಒಂದು ಒಳ್ಳೆ ಮೆಸೇಜ್ ಇದೆ. ಇವಾಗ ಏನಾದ್ರು ಇವಾಗ ಒಂದು ಕಾರ್ ತೊಳೆಯೋಕ್ಕಾಗಲಿ, ಒಂದು ಸ್ಕೂಟರ್ ತೊಳೆಯೋಕ್ಕಾಗಲಿ ಪೈಪಲ್ಲಿ ನಾವು ನೀರು ಇಕ್ಕೋತೀವಿ. ಆ ಥರ ಮಾಡೋಕೆ ಹೋಗ್ಬಿಟ್ಟು ಒಂದು ಬಕೆಟಲ್ಲಿ ನೀರು ತೊಗೊಂಡು ತೊಳೀರಿ ಅಂತ ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಇದೇನೋ ಒಳ್ಳೆ ತುಂಬ ಚೆನ್ನಾಗಿದೆ ಮೆಸೇಜ್ ಮಾಡ್ತಾ. ಒಳ್ಳೊಳ್ಳೆ ಸಾಂಗ್ ಇದೆ, ಒಳ್ಳೆ ಫೈಟ್ ಇದೆ. ಒಂದು ಫ್ಯಾಮ್ಲಿ ಬಂದು ನೋಡ್ಕೊಳ್ಳೋಂಥ ಪಿಕ್ಚರ್ ಅಂತ ನಾನು ತುಂಬ ಖಂಡಿತ ತುಂಬ ಚೆನ್ನಾಗಿದೆ.
ಫುಲ್ಲು ಎಂಟರ್ಟೈನ್ಮೆಂಟು,
ತುಂಬ ಏನು ಅಷ್ಟೊಂದು ಇದಿಲ್ಲ, ತುಂಬ ಚೆನ್ನಾಗಿ ಪಿಕ್ಚರ್ ಮಾತ್ರ ಒಳ್ಳೆ ಮೆಸೇಜ್ ಇದೆ.
ಒಳ್ಳೆ ಮೆಸೇಜು ಇದೆ.
ಬಂದಮೇಲೆ ಏನೋ ಬಂದು ನೋಡಬೇಕು ಅಷ್ಟೇ. ಪಿಕ್ಚರ್ ಬಂದು ನೋಡಿದ್ರೆ ಒಳ್ಳೆ ಅರ್ಥ ಆಗುತ್ತೆ, ಒಳ್ಳೆ ನೋಡಲಿ ಅಂತ ನಾವು ಕೇಳ್ಕೊತೀವಿ ಸರ್.
ಸರ್, ಸಿನಿಮಾಗೆ ರೇಟಿಂಗ್ ಏನು ಕೊಡ್ತೀರಾ ಸರ್?
ಒಳ್ಳೆ ಮೆಸೇಜ್ ಇದೆ. ಹಾಂ,
ರೇಟಿಂಗ್ ಏನು ಕೊಡ್ತೀರಾ 5ಕ್ಕೆ?
5ಕ್ಕೆ ನಾನು ಕೊಡೋದು 4.5 ಕೊಡ್ತೀನಿ. ಅಷ್ಟು ಚೆನ್ನಾಗಿ ಪಿಕ್ಚರ್ ಮಾಡ್ತಾರೆ. ಒಟ್ಟಿನಲ್ಲಿ ತುಂಬ ಚೆನ್ನಾಗಿ ಪಿಕ್ಚರು. ಮೇಯ್ನ್ ಏನೋ ಲೇಡೀಸ್ ಬರಬೇಕು. ಮೈನ್ ಏನೋ ಇದು ಅರ್ಥ ಆದವ್ರಿಗೆ ಅರ್ಥ ಆಗ್ಬಿಟ್ರೆ ತುಂಬ ಸಾಕು. ತುಂಬ ಚೆನ್ನಾಗಿದೆ ಮೆಸೇಜ್ ಮಾತ್ರ. ಪಿಕ್ಚರ್ನು ತುಂಬ ಚೆನ್ನಾಗಿದೆ, ಅಷ್ಟು ಇದ್ದಿಲ್ಲ, ತುಂಬ ಚೆನ್ನಾಗಿದೆ. ಒಳ್ಳೆ ಸಾಂಗ್ ಇದೆ, ಒಳ್ಳೆ ಫೈಟ್ ಇದೆ, ತುಂಬ ಚೆನ್ನಾಗಿದೆ. ಫಿಲಮ್ ಸ್ಟೋರಿ ಅಂತೂ ತುಂಬ ಚೆನ್ನಾಗಿದೆ, ಒಳ್ಳೆ ಸೂಪರ್. ನಾವು ಯಾಕಂದ್ರೆ ನಾವು ಶಿವಣ್ಣ ಪಕ್ಕ ಅಭಿಮಾನಿಗಳು ತುಂಬ. ಯಾಕಂದರೆ ತುಂಬ ಶಿವಣ್ಣನಿಗೆ ಇದು ಈ ಪಿಕ್ಚರ್ ತುಂಬ ನಾನು ಕೇಳ್ಕೊಡ್ತೀನಿ. I love you Shivanna. Picture ಮಾತ್ರ ತುಂಬ ಚೆನ್ನಾಗಿ ಕೊಟ್ಟಿದ್ದೆ ಶಿವಣ್ಣ, ತುಂಬ ಚೆನ್ನಾಗಿದೆ ಶಿವಣ್ಣ. ನಾನು ಆ್ಯಕ್ಚುಲಿ ಅಪ್ಪೋರ್ ಫ್ಯಾನು. ಅಪ್ಪೋರು ಇಲ್ಲ, ಅಪ್ಪೋರ್ ಜಾಗದಲ್ಲಿ ಅಪ್ಪು ಬಂದು ನೋಡ್ಕೊತಾ ಇದ್ವಿ. ಇದೇ ನಮ್ಮ ಅಪ್ಪೋರು ಬಸ್ಸು.
Thank you sir. Sir, ಆಮೇಲೆ ಜಾಕಿ ಫಿಲಮ್ ಬೇರೆ ರಿಲೀಸ್ ಆಗ್ತಾ ಇದೆ, ಏನು?
ಜಾಕಿ ಬೇರೆ ಇದೆ, 15ಕ್ಕೆ ಜಾಕಿ ಬೇರೆ ಇದೆ. 17ಕ್ಕೆ ನಮ್ಮ ಯಜಮಾನ್ರು ಹುಟ್ಟಿದಬ್ಬ ಇದೆ. 28ಕ್ಕೆ ನಮ್ಮ ದೊಡ್ಡ ಮನೆ ಸಿಂಹದ ಮರಿ ಬರ್ತಾ ಇದೆ. ಒಂದೊಳ್ಳೆ ಈ ತಿಂಗಳಂತೂ ನಮಗೆ ಮಾರ್ಚ್ ಅಂತೂ ನಮಗೆ ಹಬ್ಬನೋ ಹಬ್ಬ, ನಮಗೆ ಯುಗಾದಿ ಹಬ್ಬ ಅಂದರೆ ನಮ್ಗೆ ಇವಾಗಲೇ ನಮ್ಗೆ ಯುಗಾದಿ ಹಬ್ಬ. ನಮಗೆ ನೆಕ್ಸ್ಟು ಕೊಡ್ತಾ ಇದ್ದೀವಿ ಸೂಪರಾಗಿ ನೋಡಿ. ಈ ತಿಂಗಳೆಲ್ಲ ಫುಲ್ಲು ಜಾಕಿ ಹೆಂಗಂದರೆ ಹೇಳಷ್ಟು ಬೇಡ, ಆ ಥರ ಜಾಕಿ ಆದಮೇಲೆ ನೆಕ್ಸ್ಟು ನಮ್ಮ ಯಜಮಾನ್ರು ಹುಟ್ಟಿದ ಹಬ್ಬ, ನೆಕ್ಸ್ಟು ನಮ್ಮ ಯುವ ಬರ್ತಾ ಇದ್ದಾರೆ, ಯುವ ಬಾಸ್ ಬರ್ತಾ ಇದ್ದಾರೆ. ನಮಗೆಲ್ಲ ಈ ತಿಂಗಳೇ ನಮಗೆಲ್ಲ ಎಲ್ಲ ದಸರಾ ದೀಪಾವಳಿ ಎಲ್ಲ ಈ ತಿಂಗಳೇ ನಮಗೆಲ್ಲ ಹೇಳ್ಕೊಳ್ಳೋಷ್ಟು ನಾನು ಹೇಳ್ಕೊಡ್ತಾಯಿದ್ದೀನಿ. ಓಕೆ.